ಹಾಯ್ ಎಲ್ಲರಿಗೂ ನಮಸ್ಕಾರ. ನಾಳೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂತಂದರೆ ನಮಗೆ ಗಣೇಶ ಹಬ್ಬ ತುಂಬ ದೊಡ್ಡ ಹಬ್ಬ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ನನಗೆ ವಿಡಿಯೋಸ್ ಮಾಡೋಕ್ಕೆ ಆಗ್ತಿಲ್ಲ. ಮತ್ತು ಎರಡು ಮೂರು ದಿವಸದಿಂದ ನಿಮ್ಮ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ನಿನ್ನೆ ಅಷ್ಟೇ ಎರಡೇ ವಿಡಿಯೋ ಮಾಡೋಕ್ಕಾಗಿದ್ದು. ನಾಳೆ ಇನ್ನೂ ಜಾಸ್ತಿ ಕೆಲಸ ಇರುತ್ತೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗೇ ವಿಶ್ ಮಾಡ್ತಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುಷು ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ.
ಮೌ ಸರಸ್ವತಮ್ಮ, ಸರಸ್ವತಮ್ಮ,
ಏನ್ ಪಾಪನ್ ತಾತ?
ಸರಸ್ವತಮ್ಮ, ನಿನ್ನ ಹತ್ರ ಏನೋ ಹೇಳ್ಬೇಕಾಗಿತ್ತಮ್ಮ.
ಹೇಳು, ಏನ್ ಹೇಳ್ಬೇಕು?
ಏನು ಬೇಜಾರು ಮಾಡ್ಕೊಂಬೇಡಮ್ಮ. ಅದೇ ನಿಮ್ಮ ಮನೆಗೆ ಬಿಂದಿಗೆ ಕಾಸಿತ್ತಲ್ಲ, ಅದು ನಾನೇ ಎತ್ಕೊಂಡು ಹೋಗಿದ್ದುವ.
ಅಯ್ಯೋ ಪಾಪನ್ ತಾತ, ಯಾಕ ನೀನ್ ಕಾಸು ಎತ್ಕೊಂಡೋಗಿರೋದು? ಅದು ನಾವು ಗಣೇಶನ್ ತಡಕ್ಕಂತ ಇಟ್ಕೊಂಡಿದ್ದಿದ್ದು, ಯಾಕ ಎತ್ಕೊಂಡೋಗಿರೋದು ನೀನ?
ಸರಸ್ವತಮ್ಮ, ನಿಂಗೆ ಅರ್ಥ ಆಗ್ತದೋ ಇಲ್ಲೋ ಈಗ ಹೇಳ್ತೀನಮ್ಮ. ಅದೇ ಇವಾಗ ಸುಶೀಲಕ್ಕ ಮದುವೆ ಅದು ವಸ್ತಲ್ಲೇನಮ್ಮ, ವಸ್ತ್ರಾಗ ಅರ್ಶಿನ ಕುಂಕುಮ ಕೊಡ್ಬೇಕಮ್ಮ. ಅದಕ್ಕೆ ನನ್ನ ಹತ್ರ ಕಾಸಿರಿಲ್ಲಮ್ಮ, ಅದಕ್ಕೆ ಎತ್ಕೊಂಡೋದ್ನೆ. ಏನು ಬೇಜಾರು ಮಾಡ್ಕೊಂಬೇಡಮ್ಮ. ನಿಮ್ಮ ಅಮ್ಮನ್ಗೂ ಆ ದೊಡ್ಡಮ್ಮನ್ಕ ಹೇಳ್ಬೇಡ ಏನೂ. ಇನ್ನು ನೀನೇನ ಹೇಳಿದ್ರೆ ಅವರು ಬೈತಾರೆ ನನ್ನ.
ಹೌದಾ? ಹ್ಞೂ ತಡಿ ಬಿಡು ತಾತ, ಯಾಳಕ್ಕೂ ಹೇಳಲ್ಲ. ನೀನು ಹೇಳಕ್ ಹೋಗಬೇಡ ಯಾಳಕ್ಕೂ.
ನಾನು ಯಾಕೂ ಹೇಳಲ್ಲಮ್ಮ, ಬೇಜಾರು ಮಾಡ್ಕೊಂಬೇಡಮ್ಮ.
ಇಲ್ಲ ಬಿಡು ಪಾಪನ್ ತಾತ, ಬೇದಾಳ ನಮ್ಮ ಅಕ್ಕನಲ್ಲ.
ಸರಮ್ಮ, ನಾನು ಓದ್ತೀನಿ.
ಹ್ಞೂ ತಡಿ ಆತು. ಅಯ್ಯೋ ಪಾಪನ್ ತಾತನ ಕಾತಳಕಂತಾನೆ. ಹಾಂ ಹ್ಞೂ ಓಲಿ ಬಿಡು ಪಾಪ, ಯಾಡ ಕಷ್ಟ ಕಾತಾಳ ಬಿಡು. ಅಂಬುಜಿ ಕೂಡ ಗುಂದಾರಮ್ಮನ್ ಕೈ ಹಾಕೋದು ಹೇಳಿದ್ರೆ ಬತ್ತಾಳ ಅವಳು.
ಆಯ್ತೇನೆ ಅಂಬುಜಾ?
ಬರ್ತಾ ಇದ್ದೀನಿ ಇರು, ಇನ್ನ ಸರಸ್ವತಿ ಬೇರೆ ಬಂದಿಲ್ಲ.
ನೀಶ್ ಬಾ, ಬತ್ತಾಳೆ. ಎತ್ತೋಗಿದ್ದಮ್ಮ?
ಸರಸ್ವತಿ ನೀನ್ ಎತ್ತೋಗಿದ್ದೆ? ನಾನೆಲ್ಲ ಹುಡ್ಕೊಂತ ನೋಡು, ತಾತನ್ ಕೂಗ್ತಾ ನಿನ್ನ. ಯಾಕಳಪ್ಪ?
ಎಷ್ಟೊತ್ತಾಯ್ತು? ಬೆಳಗ್ಗೆ ಹೋದಳಂತ ಇವಾಗ ಬರ್ತಾ ಇದೀಯ, ಎತ್ತೋಗಿದ್ದೆ?
ಕಾಮಾಚಮ್ಮ ಮನೆಗೆ ಹೋಗಿದ್ನೆ.
ಅವ್ರ ಮನೆಗೆ ಏನು ಕೆಲಸ ನಿಂಕ?
ಅದೇ ಚುಣಂದಿ ಕೂಡ ನಾಜಪ್ಪನ್ಕ ಚಬಣ ತಗೋ ಹೋಗಿದ್ನೆ.
ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕಾ? ಮಕ ಕಿತ್ಕೊಂಡ್ಬಿಡ್ಬೇಕು ಶವಳೆ ಶವಳೆ.
ಯಾಕಳಪ್ಪ, ನಾನೇನ್ ಮರಿನೆ?
ಮಕ್ಕಳು ಮಕ್ಕಳಂಗಿರ್ಬೇಕು. ಏನ್ ನೀನು ಅವ್ರಿಗೆ ಶೋಭನೆ ಮಾಡ್ಸೋದ? ಏನ್ ಬುದ್ಧಿ ಕಳ್ಸೋಳ ನಿಮ್ಮ ಅಮ್ಮನು? ತಿರ್ಗಿ ನೋಡಿದ್ರೆ ಕಿತ್ತಾಕಂತಾಳೆ ನರಗಳನ್ನ.
ಅದೇನದ ಮನೆಗೆ ಬಂದಿದ ತಕ್ಷಣ ವಟ್ವಟ ಅಂತ ಇದೆಯಾ, ಏನಂದ್ಲವಳು? ಲೇ ನಿನ್ ಮಕ್ ಮುಚ್ಚೋಗ, ಆ ಸುಶೀಲಿಕುನು ಆ ರಾಜಪ್ಪನ್ಕ ಶೋಭನ ಮಾಡ್ಸಕ್ ಹೋಗಿದ್ಲಂತೆ. ಇಲ್ಲಪ್ಪ, ಅವಳ್ಕ ತೋಬಣ ಆಗೋಯ್ತಂತೆ. ನಾನು ಕಾಮತ್ತಮ್ಮನ ಅಂತ ಹೇಳ್ತಾ ಇದ್ನೆ, ಪಾಪನ್ ತಾತನ್ ಬಂದ ಹೇಳನು ಅವಳಿಬ್ರಿಗೂ ತೋಬಣ ಆಗೋಗೈತಮ್ಮ ಅಂತ.
ಮಾನ ಮರ್ಯಾದೆ ಮೂರು ಕಾಸು ಖರಾಜ್ ಆಗ್ತೀಯಾ? ಮನೆ ಬಿಟ್ಟು ಹಾಕ್ಕೋಬೇಕು, ಕಾಲಿಗೆ ಕತ್ತರಿಸ್ಬಿಡ್ತೀನಿ ನಿಂಕ.
ಲೇ ಸರಸ್ವತಿ, ಯಾಕೆ ಬೇಕೆ ನಿಂಕಿದೆಲ್ಲ ನೀನು? ಹಾ, ಯಾಕೆ ಬೇಕಿದೆಲ್ಲ ನೀನು?
ನಿಮ್ಮ ಅಮ್ಮನ ಬೇರೆಯವ್ರ ಸುದ್ದಿ ಮಾತ್ರ ಬಿಡುವಿಲ್ದಿರ ಆಡ್ಕೊಂತ ಇರ್ತಾಳೆ. ನಮ್ಮ ಮನೆಗಿನ ವಸ್ತು ಹೆಂಗದೆ ಅನ್ನೋ ತಿಳಿಯಲ್ಲ.
ತೆಗೆದಿ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಕತ್ತೆಲ್ಲ ನೀನ್ ತಂದು ಏನೇ ಮಾಡ್ತಾ ಇರೋದು ನಿನ್ ಕೆಲಸ? ಊರಾಗಿನ ಜನಗಳು ಏನ್ ಅನ್ಕೊಳಲ್ಲ? ಏನಪ್ಪ ಶಾನ್ ಬೋಗ್ರ ಮನೆ ಹುಡುಗಿ ಇಷ್ಟೊತ್ತಿಗೆ ತಗೊಳ್ಳಿ ಅಂತ ಅನ್ಕೊಳಲ್ಲ? ಏನಕ್ಕೆ ಅವ್ರ ಮನೆಗೆ ಹೋಗಿರೋದು ನೀನು? ಹಾ, ಅವ್ರಕ ನಮ್ಗೆ ಆಗಲ್ಲ ಅನ್ನೋ ತಿಳಿತಾನೆ ಏನಕ್ಕೆ ಹೋಗಿದ್ ನೀನು ಅವ್ರ ಮನೆ ಹತ್ರಕ್ಕ?
ಇಲ್ಲಮ್ಮ, ಅದೇ ಹ್ಮ್ ದಯಮ್ಮನ ಅವಳಲ್ಲ, ದಯಮ್ಮನ ಚುನಾಣಿ ಚುನಾಣಿ ಉಪ್ಪು ಮಾಡಯಪ್ಪಣ್ಣ ಮದ್ವೆ ಆಗವಳೆ. ಚುನಾಣಿನೂ ಉಪ್ಪು ಮಾಡಯಪ್ಪಣ ದಯಮ್ಮನ್ನ ಕೇಳ್ತಾಡು, ಚೊಬ್ನ ಮಾಡ್ಕೊಡು ಚೊಬ್ನ ಮಾಡ್ಕೊಡು ಅಂತ. ನಾನ್ ಕೇಳಿನಿ ಏನೋ ಹಂಗನ್ನುಡೆ ಅಂತ. ಹೊಸ್ದಾಗಿ ಮದ್ವೆ ಆಗಿಡೋಡು ಮಾಡ್ಕೊಳೋದು ಚೋಬಣ ಅಂತ ಹೇಳಿಡು. ತುತುಳಿಕ ಅವಳ ಅಮ್ಮನ ಇಲ್ಲಲ್ಲ, ಅದಕ್ಕೆ ನನ್ ಕಾಮಾಚಮ್ಮನ್ನ ಕೇಳಕ ಹೋಯ್ನೆ ಅಲ್ಲಮ್ಮ.
ನೋಡ್ದೇನೆ ನೋಡ್ದ ಎಲ್ಲಿಂದ ಎಲ್ಲಿಗೆ ಹೋಗದೆ? ಹಾ, ಜಯಮ್ಮನ ಮನೆಯಿಂದ ಕಾಮಾಕ್ಷಮ್ಮನ ಮನೆಗಂಟ ಹೋಗದೆ ಸುದ್ದಿ ಬೇಕಾಯ್ತಲ್ಲ ನಾನು? ಏನು ಅನ್ಕೊಳಲ್ಲ ಜನಗಳ?
ಮನಿಂದ ಆಶ್ಕೋಗೆ ಐತೆ ನಿಂಕ ಗಾಶರ. ಹೋಗು ಮನಿಂದ ಆಶ್ಕ ನಿಂಕೈತೆ.
ಹ್ಞೂ ನಾನು ಹೋಯಕ ಗಣತಿ ನಿಕ್ತಾಡಿ ನಾವೆಲ್ಲನೂ ನಾವು ಹೋಗಿ ಇವಾಗ.
ಬೇಕಾದ್ರೆ ಗಂಡು ಹುಡುಗ್ರಿಕ್ಕಂತಾರೆ ಗಣೇಶ್ನು, ನಿಂಕೇನೋ ಹೆಣ್ಣು ಹುಡುಗಿ ಕೆಲ್ ಕೆಲಸ? ಹಾ
ಇಲ್ಲ ಹೇಳಪ್ಪ, ತುತುಳಿಕ ಅವಳ ಅಮ್ಮನ ಇಲ್ಲಲ್ಲ, ಅದಕ್ಕೆ ನಾನು ಕಾಮಚಮ್ಮನಕ ಹೇಳಕ ಹೋಯ್ದಳಪ್ಪ ತೋಬಣ ಮಾಡ್ಕೊಡು ಅಂತ. ಇದ್ರಾಗ ನಂದೇನ ತಪ್ಪತ್ತೆ, ಅವಳೆಲ್ಲ ತೋಬಣ ಮಾಡ್ಕೊಂತವಳಲ್ಲ, ಅದಕ್ಕೆ ನಾನು ಎಲ್ಲಿರೋದು.
ಆಶೀಶೆ, ಅದೇನು ಬುದ್ಧಿ ಕಲ್ತಿದ್ಯಮ್ಮ ಸರಸ್ವತಮ್ಮ ನೀನು? ಒಂದು ಚೂರು ಬುದ್ಧಿ ಇಲ್ಲ, ಇದ್ದಿ ಇಲ್ಲ. ನೀನು ಕಟ್ಕೊಂಡು ಏನು ಬಡ್ಕೊಳೋದು ನಾವು? ಸರಿ ಹೊಲ್ರಿ, ಸಾವಿತ್ರಿ ಅತ್ತಿಗೆ ಮಗು ನೋಡ್ಕೊಂಡು ನಿಮ್ಮ ಅತ್ತೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅಬ್ಬಾ ಹೋಗ್ರಿ. ಇನ್ನ ಏನೇ ಅಂಬುಜಿ ಹಂಗೆ ನೋಡ್ತಾ ಇದೀಯಾ? ಹೊಲ್ರೆ.
ಅಯ್ಯೋ ನಿಂಕೇನ್ ಬಂದಿರೋದು ತಕ ಒಳ್ರು ಒಳ್ರು ಅಂತ ಇದೆಯಾ? ಅಯ್ಯಯ್ಯ, ರೋಜಿ ಬರ್ತೀನಿ ಅಂತ ಹೇಳೋಳು, ಇರು ಬರ್ಲಿ ಅವಳುನ.
ನೀವೆಲ್ಲ ರೆಡಿ ಮಾಡ್ಕೊಂಡು ಅಷ್ಟು ನಡೀರಿ, ಬರ್ತಾರೆ ಅವರು ಅಷ್ಟೊತ್ಕ.
ನಡಿಯಕ್ಕ, ಏ ನಡಿಯ ಶೇಖರ, ಏ ಸರಸ್ವತಿ ನಡೀರಿ. ಚೆನ್ನಾಗಿ ಮಾಡ್ಕೊಂಬಿಟ್ಬಿಟ್ಟಮ್ಮ ಇದೆ ನನ್ನ ಮುದ್ದು ಕಂದ. ಚಾನ ಮೈಕೈಲ್ಲ ಒರೆಸಿ ಪೌಡ್ರ್ ಹಾಕಿ ಬಟ್ಟಿಕ್ಕಿ. ಹಾ ಕಣ್ಣುಗಳು ನೋಡಮ್ಮ ಇದ್ರದ್ದು ಕಣ್ಣುಗಳು ಹೆಂಗ್ ಪಿಳ್ಪಿಳಿ ಪಿಳ್ಪಿಳಿ ಅಂತವೆ. ವಾ ಬಿಸ್ಲು ಹೊಲ್ಟದೈತೆ ಬಿಸ್ಲೇ. ಇರು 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 ನಮ್ಮ ಅಪ್ಪ ಇಂಕ ಸ್ನಾನ ಮಾಡಿಸಿದಿರಿ. ರಷ್ಟು ಬಿಸ್ಲಾಗ ಒಣಗಾಕನ ಇವನ್ನ, ಒಣಗಾಕನ ಇವನ್ನ. ನಗ್ಗಿತದಮ್ಮ ಇದು, ನಗ್ಗಿತೈತೆ ನಗು ನಗು. ಇದಕ್ಕ ದಿನಾ ರಸಕ್ಕೆ ಬಿಸ್ಲ ಇಕ್ಬೇಕಪ್ಪ ನನ್ನ ಮುದ್ದು ಕೃಷ್ಣ, ನಮ್ಮ ಮುದ್ದು ಕೃಷ್ಣ ಬಿಸ್ಲಾಗ ಇಕ್ಬೇಕು ಸ್ವಲ್ಪ ಹೊತ್ತು. ಮುದ್ದು ಕೃಷ್ಣ ಇವನು. ಸುನೀತಾ ಬಾ ಮೇಲೆ ಬಟ್ಟೆ ಎತ್ಕೊಂಬರೇ, ಬಟ್ಟೆ ಎತ್ಕೊಂಬ, ಬಟ್ಟೆ ಎತ್ಕೊಂಬ. ಮಹಾರಾಜನ್ಕ ಶಾನ್ ಬಗ್ರು ಮೊಮ್ಮಗನ್ಕ ಮೈಯೆಲ್ಲ ಒರ್ಸೋಣ. ನಿಮ್ಮ ಅಪ್ಪನೆಲ್ಲದ್ನಮ್ಮ, ನಿಮ್ಮ ಅಪ್ಪನೆಲ್ಲದ್ನ? ಹಾ ಊರ್ಗ್ ಹೋಗುವ, ಅಲ್ಲೇನೋ ಕೆಲಸ ನೋಡೋ ಅಂತಂದ್ರೆ ಹೋಗಲ್ಲ ಅಂತಾನೆ. ನನ್ನ ಮಗನು ನನ್ನ ಹೆಂಡ್ರೆಲ್ಲವರು ನಾನು ಅಲ್ಲೇ ಇರ್ತೀನಿ ಅಂತಾನೆ. ನಿತ್ಯ ಇದಕ್ಕ ನಿತ್ಯ ನಿತ್ಯ ಬಂದ್ಬಿಟ್ಟೈತೆ ನಿತ್ಯ. ಲೇ ಅಪ್ಪಯ್ಯ, ಏಯ್ ನೋಡು ನೋಡಿ, ನಿಮ್ಮ ಅಪ್ಪನ್ ಬಂದ ನೋಡು, ನಿಮ್ಮ ಅಪ್ಪನ್ ಬಂದ ನೋಡಪ್ಪ ನೋಡ.
ಅತ್ತೆ, ಇನ್ನ ಸಾವಿತ್ರಿನೂ ನಾ ಮಗುನ ಊರಿಗೆ ಕರ್ಕೊಂಡು ಹೋಗ್ತೀನಿ ನಾನು. ಇನ್ನು ಇಲ್ಲಿ ಇಷ್ಟದಿಂದ ಇದ್ದಿದ್ದೆ ಸಾಕು.
ಅಯ್ಯೋ ಇವಾಗೆ ಕರ್ಕೊಂಡು ಹೋದ್ರೆ ಹೆಂಗಪ್ಪ? ಹಾ ಇವಾಗ ಕರ್ಕೊಂಡು ಹೋಗಕ್ಕಾಗಲ್ಲ.
ಇನ್ನ ಮಗು ಅಷ್ಟು ದೊಡ್ಡದಾಗ್ಬೇಕು, ಆವಾಗ ಹೋಗೋದು ಊರ್ಕ.
ವ- ಇವಾಗ ನೋಡಿ ಎಷ್ಟು ದೊಡ್ಡವನಾಗೋಗವನೆ. ಮೊನ್ನೆ ಮುಕ್ಕು ಕಣ್ಣಿಗೆಲ್ಲ ಚಿಕ್ಕ ಚಿಕ್ಕಗಾಯ್ತವ, ಕಾಣಿಸ್ತಾನೆ ಇರಲಿಲ್ಲ. ಇವಾಗ ನೋಡು ಎಷ್ಟು ದೊಡ್ಡವನಾಗವನೆ, ಕೂದಲೆಲ್ಲ ನೋಡು ಬೆಳೆದ್ಬಿಟ್ಟವೆ. ಸಾಕು ಸಾಕು, ಇನ್ನು ನಾನು ಓದ್ತೀರಿ ಊರ್ಕ.
ಬೇಡ, ನಿಮ್ಮ ಅಮ್ಮನೆಲ್ಲ ಬರಬೇಕು. ನಿಮ್ಮ ಅಮ್ಮನ ಬಂದ್ಮೇಲೆ ಕರ್ಕೊಂಡು ಹೋಗೋದು. ಇವಾಗ ಹಂಗೆಲ್ಲ ಕರ್ಕೊಂಡು ಹೋಗ್ಕೊಡ್ತು. ಅಮ್ಮ ಈಗಮ್ಮ ಬಟ್ಟೆ. ಏನಮ್ಮ ಭಾವನೆ ಏನೋ ಹೇಳ್ತಾವನೆ? ಎಂಟಿನೇನೋ ಮಗನ್ನ ಊರ್ ಕರ್ಕೊಂಡು ಹೋಗ್ತೀನಿ ಅಂತವನಮ್ಮ ನಿಮ್ಮ ಭಾವನು. ಬಾಬಾ ಅವನು ಅಷ್ಟು ಕೂತ್ಕೊಳ್ಳೋದಾಗ್ಲಿ ಆವಾಗ ಕರ್ಕೊಂಡು ಹೋಗೋದು. ಇವಾಗ ಅವನು ಕೂತ್ಕೊಳ್ಳೋಕೆಲ್ಲ ಆಗಲ್ಲ, ಮಲ್ಕೊಂಡೇ ಇರ್ಬೇಕಲ್ಲ. ಇವಾಗ ಕಳ್ಸಕ್ಕಾಗಲ್ಲ, ಕೂತ್ಕೊಂಡ್ಲಿ ಆಮೇಲೆ ಕರ್ಕೊಂಡು ಹೋಗಿಯಾ.
ಅಯ್ಯೋ ಸುನೀತಾ, ನಾನು ಕುಳ್ಸ್ಕೊಂತೀನಿ ಅವನ್ನ. ನನ್ನ ತೊಡೆ ಮೇಲೆ ನಾನು ಕುಳ್ಸ್ಕೊಂಡಿರ್ತೀನಿ, ಅವನೇನು ಕೂತ್ಕೊಳ್ಳೋದು ಬೇಡ.
ಹಂಗೆಲ್ಲ ಕುಳ್ಸ್ಕೊಂಡು ಎಷ್ಟೊತ್ತಂತ ಇರ್ತೀಯ? ಅವನಷ್ಟು ಅವನೇ ಕೂತ್ಕೊಬೇಕು, ಅಲ್ಲಿವರೆಗೂ ಕಳ್ಸಲ್ಲ.
ಇಲ್ಲ ಇಲ್ಲ, ನನ್ನ ಹೆಂಡ್ರು ನನ್ನ ಮಗು ಬೇಕು, ನಾನು ಓದ್ತೀನಿ ಎತ್ಕೊಂಡು. ನಾನು ಹೋಗ್ಬೇಕು ಊರ್ಕ. ಅತ್ತೆ ಕುಡಿತಾ ನನ್ನ ಮಗುನ, ನಾನು ಎತ್ಕೊಂತೀನಿ ಕೊಡು, ನಾನು ಊರ್ಕೋತೀನಿ ಕೊಡತ್ತೆ. ಹ್ಞೂ ಸರತ್ತೆ, ನಾನು ಓದ್ತೀನಿ.
ಅಯ್ಯೋ ಕೊಡಪ್ಪ ಆಯ್ತಾ ಮಗುನ, ಕೊಡು ಕೊಡು ಕೊಡು. ಅವಳು ಹಾಲು ಕುಡಿಸ್ತಾವಳೆ, ನಾನು ಸರಿ ಅದು ಇದು ರಸ ತೆಳ್ಳಗೆ ಮಾಡಿ ತಿನ್ನಿಸ್ತಾ ಇದ್ದೀನಿ, ಅದಕ್ಕೆ ಮಗು ರಸ ದೊಡ್ಡ ಕಾಣಿಸ್ತದೆ. ನೀನು ಇವಾಗ ಊರ್ ಕೆತ್ಕೊಂಡು ಹೋಗ್ಬಿಡ್ತೀನಿ ಅಂತಂದ್ರೆ ಏ, ಆಗಲ್ಲ. ಕೊಡಪ್ಪ ಆಯ್ತಾ ಮಗುನ್ ಕೊಡು.
ಹ್ಞೂ ಇಲ್ಲ, ನಾನು ಎತ್ಕೊಂಡು ಹೋಗ್ತೀನಿ ಮಗುನ. ಆ, ಸಾವಿತ್ರಿನ ನೀನು ಕರ್ಕೊಂಬ, ನನ್ನ ಮಗು ಎತ್ಕೊಂಡು ಹೋಗ್ತೀನಿ. ನಾನು ಹೋಗ್ಬೇಕು, ನಮ್ಮ ಅಪ್ಪನು ನಮ್ಮ ಅಮ್ಮನ ನೋಡ್ಬೇಕು ನಾನು.
ಯಾಕೆ ಈಗ ಹೇಳ್ ಕಳಿಸ್ತೀನಿ, ನೀನ್ ಕೊಡ ಮಗುನ, ಕೊಡ ಇಲ್ಲಿ ಚಿಕ್ಕನೆ.
ಹ್ಞೂ ನಾನು ಕೊಡಲ್ಲ.
ಬಾಬಾ ಕೊಡು ಬಾಬಾ, ಕೊಡು ಬಾಬಾ ಮಗುನ.
ಹ್ಞೂ ನಾನು ಕೊಡಲ್ಲ, ನಾನು ಓದ್ತೀನಿ ಊರ್ಕ.
ಅಯ್ಯೋ ಒಳ್ಳೆ ಗಾಚಾರ ಆಯ್ತಲ್ಲಮ್ಮ ಇವಂದು. ಹಾ ಮಗು ಬಟ್ಟೆಗಳನ್ನ ಹಾಕೊಡ್ತೀನಿ ಕೊಡ.
ಬೇಡ ಬೇಡ, ಊರಾಗವೇ, ನಾನು ಅವೆ ಅಲ್ಲೇ ಹಾಕಂತೀನಿ, ನಾನು ಓದ್ತೀನಿ ಊರ್ಕ.
ಅಕ್ಕ ಸಾವಿತ್ರಕ್ಕ, ಯಾಕೆ ಸುನೀತಾ? ಲೇ ಸಾವಿತ್ರಿ, ನಿಮ್ಮ ಯಜಮಾನ್ ಮಗು ಎತ್ಕೊಂಡೋತಾನ್ ಬಿರಿನ್ ಬಾರೆ. ಎತ್ತೆತ್ಕೊಂಡೋತಾವನಮ್ಮ? ಊರ್ಕೋತೀನಿ ಅಂತ ಎತ್ಕೊಂಡೋತಾವನ, ಮಗುಗ್ ಬಟ್ಟಿಗ್ಲಾಕಿಲ್ಲ ಬಟ್ಟಿಕ್ಕಿಲ್ಲ ಏನೂ ಇಲ್ಲ ನೋಡೆ. ಏನ್ ಕೆಲ್ಸ ಕೊಡ್ತಾನೆ ಬಿರಿ ನಂಗ್ ಬಾರೆ. ಅಕ್ಕ ನೋಡಕ್ಕ, ಬಾವನ್ ಮಗು ಎತ್ಕೊಂಡೋತಾವನೆ, ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ. ಮವ ಮವ
ಬಾ ಸಾವಿತ್ರಿ, ಊರ್ಕ್ ಹೋಗನ್ ಬಾ.
ಮವ ಕೊಡ್ಮವ, ಮಗುನ್ ಕೊಡ್ಮವ. ಇನ್ನ ಎರಡ್ ದಿವಸ ಹೋಗೋದ್ ಬೇಡ, ಸುಮ್ನೆ ಇರು, ಇಲ್ಲೇ ಇರ್ಲಿ ಮಗುವ, ಆಮ್ಯಾಕ್ ಹೋಗೋಣ ನಾವು. ಅಲ್ಲೇ ಕೆಲ್ಸ ಕೆಲ್ಸ ಅಂತ ನಂಗೆ ತೋಟ ಕಳ್ಸಿಬಿಡ್ತಾರ, ಅವಾಗ ಮಗುನ ಯಾರು ನೋಡ್ಕೊಂತಾರ ಮವ? ಹಾ ಇವನಿನ್ನೂ ಚಿಕ್ಕ ಪಾಪನಲ್ಲ.
ಆ, ಬೇಡ ಬೇಡ, ಆ, ನಾನು ನೋಡ್ಕೊಂತೀನಿ ಮಗುನ. ನಮ್ಮ ಅಮ್ಮನ ಕೇಳ್ತೀನಿ, ಸಾರೋಜಿನ ತೋಟಕ್ಕೆ ಕಳಿಸ್ಬೇಡ, ಮಗುನ ನೋಡ್ಕೊಂಡೆ ಅಂತ. ಬಾ ನಮ್ಮೂರ್ಗೆ ಹೋಗನ್ ಬಾ ನಾವು.
ಬೇಡ ಬಾ ಮವ, ಕೊಡು ಮವ ಮಗುನ. ಚಿಕ್ಕೋನ ಬೀಳ್ತಾವ ನಿನ್ ಕೇಟಗ್ಲ, ಬೀಳ್ತಾವ ನಿನ್ ಕೇಟಗ್ಲ.
ನಾನು ಓದ್ತೀನಿ ಹೋಗಿ ಊರ್ಕ, ಮಗು ಎತ್ಕೊಂಡು ಹೋಗ್ತೀನಿ, ನೀವೇನ ಮಾಡ್ಕೊಳ್ರಿ.
ನೋಡೆ ಸುನೀತಾ, ಏನ್ ಕೆಲ್ಸ ಕೊಡ್ತಾನ ನೋಡೆ ಈ ದಡ್ಡ ನನ್ ಮಗನು. ಆ ಎಳೆ ಮಗುನ ಎತ್ಕೊಂಡಾಗ ಏನೇ ಮಾಡ್ತಾನ ಅವನು? ಸಾವಿತ್ರಿ ಕಿತ್ಕೊಂಬಾರೆ ಮಗುನ. ಕೊಡ್ಮವ ಮಗುನ, ಕೊಡ್ಮವ. ಹಿಂಗ್ ಬಿಗ್ಗಗೆ ಹಿಡ್ಕೊಂಡ್ರೆ ಅವ್ನು ಅಳ್ತಾನ ಅಷ್ಟೇ, ಅವ್ನಿಗೆ ನೋವಾತೈತೆ.
ನಾನು ಹಂಗೆ ಬಿಕ್ಕಿಗೆ ಇಟ್ಕೊಳಲ್ಲ, ನಿಧಾನಗೆ ಇಟ್ಕೊಂತೀನಿ. ಬಾ ಹೋಗನ್ ಬಾ, ನಾವು ನಮ್ಮ ಮನ್ಕೋಗನ್ ಬಾ.
ಬೇಡ ಬಾಮವ. ಮುಂದುವರಿಯುವುದು.